ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಮಂಜು ಸರ್. ಸೊ ಈ ಒಂದು ದಿನಪತ್ರಿಕೆಯಲ್ಲಿ ವಿಚಾರವನ್ನು ಓದಿದಂಥದ್ದು ನಿಜಕ್ಕೂ ಬಹಳ ಆಶ್ಚರ್ಯವನ್ನು ಉಂಟು ಮಾಡ್ತು. ಜೊತೆಗೆ ಸಾಕಷ್ಟು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ತಯಾರಿಯನ್ನು ಮಾಡಿ ಸೋಲನ್ನ ಕಂಡಂತ ವಿದ್ಯಾರ್ಥಿಗಳಿಗೆ ಸೊ ಮೇಡಮ್ ಏನಿದ್ದಾರೆ ರತ್ನಾಶಂಕರ ಗೌಡ, ಸೊ ಇವರ ಸಾಧನೆ ಬಗ್ಗೆ ಒಂದಷ್ಟು ವಿಚಾರಗಳನ್ನು ನಿಮಗೆ ಹೇಳಬೇಕು ಅನ್ನುವಂತ ಆಸೆ ನಮ್ಮಲ್ಲಿ ಬಂತು. ಸೊ because ಇವರ ಒಂದು ಛಲ, ಓಕೆ, ಸೊ ಇಲ್ಲಿ ಕಷ್ಟದಲ್ಲಿಯೂ ಕೂಡ ತಮ್ಮ ಪ್ರತಿಭೆ ವೇಸ್ಟ್ ಆಗಬಾರ್ದು, ಮತ್ತೆ ತಮ್ಮ ಮನೆಯ ಸಮಸ್ಯೆಗಳನ್ನ ಪರಿಹರಿಸ್ಲಿಕ್ಕೆ ಪುಸ್ತಕ ಒಂದೇ ನನಗೆ ಇರ್ತಕ್ಕಂಥ ಆಧಾರ ಅಂತ ಹೇಳಿ ಕಾನ್ಫಿಡೆಂಟ್ ಅನ್ನ ಇಟ್ಕೊಂಡು ಓದಂತಹ ಹೆಣ್ಮಗಳು ಸೊ ಒಂದೇ ವರ್ಷದಲ್ಲಿ ನಾಲ್ಕು ಸರ್ಕಾರಿ ನೌಕರಿಗಳನ್ನ ಪಡೆದುಕೊಳ್ತಾರೆ. ಅದರಲ್ಲಿಯೂ ಕೂಡ ಜನರಲ್ ಮೆರಿಟ್, ಸಾಮಾನ್ಯವಾಗಿ ಇವರು ಜನರಲ್ ಕ್ಯಾಟಗರಿಗೆ ಬರ್ತಾರೆ. ಓಕೆ, ಸೊ ಇವರಿಗೆ ಕ್ಯಾಟಗರಿ ಕ್ಲೈಮ್ ಮಾಡ್ಲಿಕ್ಕೆ ಬರೋದಿಲ್ಲ. ಸೊ ಇಲ್ಲಿ ಜನರಲ್ ಜನರಲ್ ಮೆರಿಟ್ ನವರಿಗೆ ಸರ್ಕಾರಿ ಕೆಲಸ ಸಿಗೋದೇ ಡೌಟು, ಅಷ್ಟರ ಮಟ್ಟಿಗೆ ಆ ವಿಚಾರಗಳು ಹರಿದಾಡ್ತಿರ್ತಾವ. ಅದನ್ನು ಕೂಡ ಲೆಕ್ಕಿಸದೆ ಒಬ್ಬ ಹೆಣ್ಮಗಳು ಎಲ್ಲಾ ರೀತಿಯ ನಾಲ್ಕು ಹುದ್ದೆಗಳನ್ನ ಯಶಸ್ವಿಯಾಗಿ ಪಡೆದುಕೊಂಡಿದ್ದಾರೆ ಅಂದ್ರೆ ಅವ್ರ ಬಗ್ಗೆ ನಾವು ತಿಳಿದುಕೊಳ್ಳಬೇಕು. ಸೊ ಅವರ ಒಂದು ಆ ಏನು ಜೀವನದ ವಿಷಯಗಳಿದ್ದಾವೆ, ಅವುಗಳ ಮುಂದೆ ಬರ್ತಕ್ಕಂತಹ, ಮತ್ತೆ ಅದರಲ್ಲಿಯೂ ಕೂಡ ಹೆಣ್ಮಕ್ಳು ಏನಿರ್ತೀರಿ, ಬಹಳಷ್ಟು ಮಂದಿ ವಿವಿಧ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದ್ತಾ ಇರ್ತೀರಿ. ಸೊ ನಿಮಗೆ ಈ ಒಂದು ಆ ರತ್ನಾಶಂಕರ ಗೌಡರವರ ಒಂದು ಜೀವನ ಕತೆ ನಿಜಕ್ಕೂ ಬಹಳ ಸ್ಫೂರ್ತಿದಾಯಕ ಆಗ್ತದೆ. ಸೊ ಈ ರೀತಿಯ ಸ್ಫೂರ್ತಿದಾಯಕ ಕಥೆಯ ಒಂದು ಪುಟ್ಟ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಸೊ ಎಲ್ಲರೂ ಕೂಡ ವಿಡಿಯೋವನ್ನ ಕೊನೆ ತನಕ ನೋಡಿ. ಸೊ ಇವರು ನಿಮ್ಮ ಒಂದು ಕಲಿ ಕಲಿಕೆಯ ಮೇಲೆ ಸಾಕಷ್ಟು ಪರಿಣಾಮವನ್ನ ಬೀರ್ತಾ ಹೋಗ್ತಾರೆ. ಓಕೆ, ಸೊ ಇಲ್ಲಿ ಮೊದಲನೇದಾಗಿ ರತ್ನಾಶಂಕರ ಗೌಡರವ್ರ ಬಗ್ಗೆ ಮೊದಲನೇದಾಗಿ ಒಂದಷ್ಟು ಸಣ್ಣ ವಿಚಾರಗಳನ್ನ ನಾವು ತಿಳ್ಕೊಳ್ಳೋದಾದ್ರೆ, ಮೂಲತಃ ಇವ್ರಿಗೆ ಇವರು ಯಾವ್ದೇ ಕ್ಯಾಟಗರಿ ಕ್ಲೈಮ್ ಮಾಡ್ಕೊಳ್ಳೋದು ಬರೋದಿಲ್ಲ. ಅಂದ್ರೆ ಜನರಲ್ ಮೆರಿಟ್ ನವರಿಗೆ ಆ ಇವರು ಜನರಲ್ ಅಲ್ಲೇ ಆಗ್ಬೇಕು, ಆಯ್ತಾ? ಸೊ ಜನರಲ್ ಕ್ಯಾಟಗರಿಯಲ್ಲೇ ಜನರಲ್ ಅಲ್ಲೇನೆ ಇವರು ಹುದ್ದೆಗಳನ್ನ ಪಡೆದುಕೊಳ್ಬೇಕು ಸರ್ಕಾರಿ ನೌಕರಿಯನ್ನು. ಸೊ ಇಲ್ಲಿ ಇದೆಲ್ಲವನ್ನು ಕೂಡ ಅವರು ಮೆಟ್ಟಿ ನಿಂತು, ಅಂದ್ರೆ ಛಲ ಬಿಡದೇನೆ ನಾನು ಜಿ ಎಂ ಅಲ್ಲೇ ಸೆಲೆಕ್ಟ್ ಆಗ್ತೀನಿ ಎನ್ನುವಂತ ಒಂದು ಆ ಹೋಪನ್ನ ಇಟ್ಕೊಂಡು ಓದಿ ಸಾಧನೆಯನ್ನ ಮಾಡಿದಂತ ಒಬ್ಬ ಹೆಣ್ಣು ಮಗಳು. ಸೊ ಅವರು ಮೂಲತಃ ಯಾರು, ರತ್ನಾಶಂಕರಗೌಡ ಮೂಲತಃ ಕುಷ್ಟಗಿ ತಾಲೂಕಿನ ವಣಗೆರೆ ಗ್ರಾಮದವರು, ಕುಷ್ಟಗಿ ತಾಲೂಕಿನ ವಣಗೆರೆ ಗ್ರಾಮದವರು. ಸೊ ಇವರು ಸಾಕಷ್ಟು ಬಡತನದಲ್ಲೇ ಬೆಳೆದಂತ ಹೆಣ್ಮಗಳು. ಸೊ ಬಡತನದಲ್ಲೇನೆ ಪದವಿವರೆಗೂ ಓದ್ತಾರೆ. ಸೊ ಮತ್ತೆ ಒಂದೇ ವರ್ಷದಲ್ಲಿ ನಾಲ್ಕು ಸರ್ಕಾರಿ ನೌಕರಿಗೆ ಆಯ್ಕೆ ಆಗ್ತಾರೆ. ಮತ್ತೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿಯನ್ನ ನಡೆಸ್ತಾ ಇರ್ತಕ್ಕಂತಹ ಸ್ಪರ್ಧಾ ಮಿತ್ರರು ಏನಿದ್ದಾರೆ ಅವರಿಗೆ ಪ್ರಮುಖವಾಗಿ ಒಂದು ಮೆಸೇಜ್ ಅನ್ನು ಕೊಡ್ತಾರೆ. ಅದೇನಪ್ಪಾ ಅಂದ್ರೆ ನಿರಂತರ ಪ್ರಯತ್ನವೇ ಸಾಧನೆಗೆ ಮಾರ್ಗ ಎನ್ನುವಂತ ಒಂದು ಪುಟ್ಟ ಸಂದೇಶವನ್ನ ಕರ್ನಾಟಕದಾದ್ಯಂತ ಬಿಟ್ಕೊಡುವಂತ ಕೆಲಸವನ್ನ ಅವರು ಮಾಡ್ತಾ ಹೋಗ್ತಾರೆ. ಓಕೆ, ಸೊ ಓದಿದ್ದೆಲ್ಲ ಸರ್ಕಾರಿ ಶಾಲಾ ಕಾಲೇಜುಗಳಲ್ಲೇನೆ, ಸರ್ಕಾರಿ ಶಾಲಾ ಕಾಲೇಜುಗಳಲ್ಲೇ ಓದ್ತಾರೆ. ಓಕೆ, ಸರ್ಕಾರಿ ಪದವಿ ಕಾಲೇಜಿನಲ್ಲಿ ವಾಣಿಜ್ಯ ವಿಭಾಗದಲ್ಲಿ ಪದವಿಯನ್ನು ಪಡೆದುಕೊಳ್ತಾರೆ. ಸೊ ಇಲ್ಲಿ ಒಂದು ವಿಚಾರವನ್ನ ನಾವು ಗಮನಿಸಬೇಕು. ರತ್ನಾಶಂಕರ ಗೌಡ ಮೇಡಮ್ ಏನಿದ್ದಾರೆ, ಸೊ ಇವರ ತಂದೆ ವಿಶೇಷ ಚೇತನರಾಗಿರ್ತಾರ. ಸೊ ಇವರು ಒಲೆ ಮನೆ ಹೊಲ ಮನೆಗಳಲ್ಲಿ ಕೆಲಸ ಮಾಡ್ಕೊಂಡು ಜೀವನವನ್ನ ನಡೆಸ್ತಾ ಇದ್ದಂಥವ್ರು. ಸೊ ತಾಯಿಯವರು ಕೂಡ ಸಾಕಷ್ಟು ಕಷ್ಟಪಟ್ಟು ಮಗಳನ್ನ ಓದಿಸಿರ್ತಾರ. ಓಕೆ, ಸಾಮಾನ್ಯವಾಗಿ ನಮ್ಮ ತಂದೆ ತಾಯಿಗಳು ನಮ್ಮ ಮುಂದೆ ಕಷ್ಟಪಡ್ತಿದ್ದಾರಪ್ಪ ಅಂದ್ರ ಆಟೋಮೆಟಿಕಲಿ ಏನಾಗ್ತದೆ, ನಮ್ಮ ನಮಗ ದುಃಖ ಆಗ್ತದೆ. ಸೊ ನನ್ನ ತಂದೆ ತಾಯಿಗಳು ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದಾರಲ್ಲ, ನಾವು ಏನಾದ್ರೂ ಮಾಡ್ಬೇಕಲ್ಲ ಅನ್ನುವಂಥ ಛಲ ಹುಟ್ಟುತ್ತದೆ. ಸೊ ಆ ಛಲ ಆ ಮೇಡಮ್ ಅವ್ರಿಗೆ ಹುಟ್ಟಿರ್ತಕ್ಕಂಥದ್ದು. ಜೊತೆಗೆ ಇವರು ನಿರಂತರವಾಗಿ ಈಗ ಸಾಮಾನ್ಯವಾಗಿ ಬಡತನ ಅಂದಾಗ ದೊಡ್ಡ ದೊಡ್ಡ ಕೋಚಿಂಗ್ ಇನ್ಸ್ಟಿಟ್ಯೂಟ್ಗಳೊಳಗೆ ಹೋಗಿ ಓದ್ತಕ್ಕಂತಹ ಮತ್ತ ರೂಮ್ ಅನ್ನ ಮಾಡ್ಕೊಂಡು ಓದ್ತಕ್ಕಂತಹ ಒಂದು ಆರ್ಥಿಕ ನೆರವು ಸಿಗುವಂಥದ್ದು ತುಂಬಾ ಕಷ್ಟ. ಸೊ ಅಂತಹ ಸಂದರ್ಭದಲ್ಲಿಯೂ ಕೂಡ ಸೊ ಇವರು ಆನ್ಲೈನ್ ಕಲಿಕೆ ವೇದಿಕೆಗಳನ್ನ ಬಳಸ್ಕೊಂಡು ನೋಡಿ, ಆನ್ಲೈನ್ ಕಲಿಕಾ ವೇದಿಕೆಗಳನ್ನ ಬಳಸ್ಕೊಂಡು ಆನ್ಲೈನ್ ತರಗತಿಗಳನ್ನ ನೋಡ್ಕೊಂಡು ಮತ್ತೆ ಏನು ವಿಜಯ ಕರ್ನಾಟಕದಲ್ಲಿ ಬರ್ತಕ್ಕಂಥ ಮಿನಿ ಪತ್ರಿಕೆಗಳು, ವೀಕಾ ಮಿನಿ ಎನ್ನುವಂತ ಒಂದು ಆ, ಸ್ಪರ್ಧಾತ್ಮಕ ಪತ್ರಿಕೆ ಬರ್ತದೆ. ಸೊ ಡೈಲಿ ಬರ್ತದೆ ಅದು ಪ್ರತಿದಿನವೂ ಕೂಡ. ಸೊ ಇದೆಲ್ಲವನ್ನ ಕೂಡ ಅವರು ಅಧ್ಯಯನ ಮಾಡ್ಕೊಂಡು ಏನ್ ಮಾಡಿದ್ದಾರೆ, ಒಂದೇ ವರ್ಷದಲ್ಲಿ ನಾಲ್ಕು ಸರ್ಕಾರಿ ಉದ್ಯೋಗಗಳನ್ನ ಪಡೆದುಕೊಂಡಿರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ತೀವಿ. ಸೊ ಮೊದಲಿಗೆ ಅವರು ಕಿರಿಯ ಲೆಕ್ಕ ಸಹಾಯಕಿಯಾಗಿ ಆಯ್ಕೆ ಆಗ್ತಾರೆ, ನಂತರ ಕೋಆಪರೇಟಿವ್ ಇನ್ಸ್ಪೆಕ್ಟರ್ ಆಗಿ ಆಯ್ಕೆ ಆಗ್ತಾರೆ, ನಂತರ ಬೆಂಗಳೂರು ನಗರದಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ಆಯ್ಕೆ ಆಗ್ತದೆ. ಅರ್ಥ ಆಗ್ತಿದ್ಯಾ? ಸೊ ತದನಂತರ ಮೈಸೂರಿನಲ್ಲಿ ನಾಲ್ಕು ತಿಂಗಳು ಟ್ರೈನಿಂಗ್ ಅನ್ನ ಕೂಡ ಮಾಡಿರ್ತಾರ. ಟ್ರೈನಿಂಗ್ ಅನ್ನ ಮಾಡಿದ ನಂತರ ಸೊ ಲೆಕ್ಕ ಸಹಾಯಕಿ ಹುದ್ದೆಯಲ್ಲಿ ಮುಂದುವರಬೇಕು ಅಂತ ಹೇಳ್ಕೊಂಡು ಏನ್ ಮಾಡ್ತಾರ, ಮತ್ತೆ ಅವರು ಲೆಕ್ಕ ಸಹಾಯಕಿ ಹುದ್ದೆಗೆ ವಾಪಸ್ ಬರ್ತಕ್ಕಂಥದ್ದನ್ನ, ಅಂದ್ರೆ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ರಾಜೀನಾಮೆಯನ್ನು ಕೊಟ್ಟು ಲೆಕ್ಕ ಸಹಾಯಕಿ ಹುದ್ದೆಗೆ ಬರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ತೀವಿ. ಅಂದ್ರೆ ನಾವ್ ಇದರಿಂದ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದೇನು, ಸಾಧಿಸ್ಬೇಕು ಅನ್ನುವಂತ ಒಂದು ಛಲ ಇದ್ರೆ ಯಾವುದೇ ಕೆಟಗರಿ ಆಗಿರ್ಲಿ, ಎಷ್ಟೇ ಬಡತನ ಇರ್ಲಿ, ಎಷ್ಟೇ ಕಷ್ಟ ಇರ್ಲಿ, ಇದಾವುದು ಕೂಡ ಅಡ್ಡಿ ಆಗೋದಿಲ್ಲ. ಸಾಧನೆ ಎನ್ನುವಂಥದ್ದು ಸಾಧಕನ ಸ್ವತ್ತು ಅನ್ನೋದನ್ನ ಇಲ್ಲಿ ನಾವು ರತ್ನಾಶಂಕರ ಗೌಡರವರ ಈ ಒಂದು ಸಾಧನೆಯ ಛಲದಿಂದ ನಾವು ತಿಳ್ಕೊಳ್ಬೇಕಾಗಿ ಬರುತ್ತೆ. ಸೊ ಎಷ್ಟೋ ಮಂದಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದ್ತಾ ಇರ್ತೀರಿ, ವರ್ಷಾನುಗಟ್ಲೆ ಮನೆಗೆ ಹೋಗ್ದೇನೆ ಧಾರವಾಡ, ಬಿಜಾಪುರ ಈ ಭಾಗದಲ್ಲಿ ಏನಪ್ಪಾ ಪಿ ಜಿದೊಳಗ ಇದ್ಕೊಂಡು ತಯಾರಿಯನ್ನ ಮಾಡ್ತಿದ್ದೀರಿ. ಸೊ ನಿಮ್ಮ ಕಷ್ಟಕ್ಕೆ ಇಂದಲ್ಲ ನಾಳೆ ಪ್ರತಿಫಲ ಸಿಗ್ತಾ ಹೋಗ್ತದ. ನೋಡಿ, ಅವ್ರ ಅವ್ರೇ ಕನ್ಫ್ಯೂಸ್ ಆಗ್ಬಿಟ್ಟದ ಇವಾಗ, ಯಾವ ಹುದ್ದೆಗೆ ಹೋಗ್ಬೇಕಪ್ಪ ನಾನು, ನಾಲ್ಕ್ ನಾಲ್ಕು ಹುದ್ದೆ, ಒಂದು ಹುದ್ದೆ ಇಲ್ಲ ಎನ್ನುವಂತ ಸಂದರ್ಭದಲ್ಲಿ ನಾಲ್ಕ್ ನಾಲ್ಕು ಹುದ್ದೆ ಬಂದವಪ್ಪ ಅಂದ್ರೆ ಆಟೋಮೆಟಿಕಲಿ ಕನ್ಫ್ಯೂಸ್ ಆಗ್ತದೆ. ಸೊ ಫೈನಲಿ ಅವರು ಕಿರಿಯ ಸಹಾಯಕರ ಕಿರಿಯ ಲೆಕ್ಕ ಸಹಾಯಕಿ ಹುದ್ದೆಯನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಸೊ ಮೇಡಮ್ ಅವರ ಜೀವನ ಸುಖಕರವಾಗಿರ್ಲಿ ಮತ್ತು ಅವರ ಮುಂದಿನ ಜೀವನ ಕೂಡ ಬಹಳ ಶಾಂತಿ ಮತ್ತು ಸುಖದಿಂದ ಕೂಡಿರ್ಲಿ ಅವರ ವೃತ್ತಿ ಜೀವನ ಅಂತ ಹೇಳಿ ನಾವೆಲ್ಲರೂ ಕೂಡ ಹಾರೈಸುವ. ಓಕೆ, ಸೊ ಈ ರೀತಿಯ ಸಾಧಕರ ಒಂದು ವಿಚಾರಗಳು ನಿಮ್ಮ ಮುಂದಿನ ಜೀವನಕ್ಕೆ ಸ್ಫೂರ್ತಿದಾಯಕ ಆಗಿರ್ಬೇಕು ಎನ್ನುವಂಥ ಉದ್ದೇಶವನ್ನ ಇಟ್ಕೊಂಡು ಈ ವಿಡಿಯೋವನ್ನ ಮಾಡಿರಿ. ಸೊ ವಿಡಿಯೋವನ್ನ ನೋಡಿದಂತ ಎಲ್ಲರೂ ಕೂಡ ಮೇಡಮ್ ಅವ್ರಿಗೆ ವಿಶ್ ಮಾಡಿ, ಅದೇ ರೀತಿ ಅವರ ಒಂದು ಲೈಕ್ ಬಟನ್ ಅನ್ನು ಒತ್ತಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. Thank you so much.